Hi hello, welcome back to Tamanna Nadaf YouTube channel. ಇವತ್ತು ಒಬ್ರದ್ದು ಬರ್ತಡೇ ಐತ್ರಿ. ಅವ್ರ ಹೆಸರು ಅಲೀನಾ ಅಂಥೇಳಿ. ನಮ್ಮ ಇಡೀ ಫ್ಯಾಮ್ಲಿ ಮೆಂಬರ್ಸ್ ಕಡೆಯಿಂದ Aleena many more happy returns birthday. ನೀನು ಯಾವಾಗಲೂ ನಗನಗತಾ ಖುಷಿಲಿಂತ್ರ ಇರು ಅಂಥೇಳಿ ನಾನು ಆ ದೇವ್ರ ಕಡೆ ಕೇಳ್ಕೊತೀನಿ. ಲಗು ಲಗು ಹಾಕಿ ಸಾನಿಯಾ. ತಮ್ಮನ ರೆಡಿ ಆಗ್ಯಾಳ್ರಿ, ಸಾನಿಯಾ ರೆಡಿ ಆಗ್ಯಾಳ. ಇವಾಗ ನಾವು ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೊಂಟೀವಿ ಅಂತ ಹೇಳಿದ್ರೆ, ನಾವು ಅಮ್ಮಾರ ಮನೆಗೆ ಹೊಂಟೀವಿ ರೀ. ಅಮ್ಮ ಸ್ವಲ್ಪ ಮನೆ ಕಡೆ ಬರ್ರಿವ ಅಂತಂದು ಹೇಳಿ ನಿನ್ನ ರಾತ್ರಿ ಫೋನ್ ಹಚ್ಚಿದ್ರಿ. ಏನೋ ಕೆಲಸ ಐತಂತ ನಮಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತತ್ರಿ. ಸೊ ಈಗ ಎಲ್ಲರೂ ಹೋಗೋಣ್ರಿ. ನಮ್ಮ ಮನೆಯವರು ರೆಡಿ ಆಗ್ಯಾರ ಈಗ. ನಜ್ಮಾಪ ಹೋಗದಾಳ, ಹೋಗೋಣ.
ಬರೋಣ.
ಹ್ಞೂ, ಇವತ್ತು ಪಾಡ್ಡೆ ಸ್ಪೆಷಲ್ ಹೊಟ್ಟೆ ಒಂದು ಹಾಕ್ತಾರೆ ರೀ. ಅಮ್ಮ ಹೀರೋ ಬರ ಹಾತ್ ಪಕಡ. ಹ್ಞೂ, ಪಕಡ ಹಾತ ಗಂಗೆ. ಈ ಅಮ್ಮ ಇವತ್ತು ಪಾಡ್ಯ ಕರೆ ಕಳಿಸ್ರೇನ ಎಲ್ಲಾರ್ಗ?
ಹ್ಞೂ ಬೇ, ಪಡ್ಡೆ ಐತೆ ಅಂತ ಕರೆ ಕಳ್ಸೇನಿ ಎಲ್ಲಾರ್ಗೆ.
ಪಾಡ್ಯ ಐತಂತೇಳಿ. ಹಾಂ ಹಾಂ ರೀ, ಎಲ್ಲರೂ ಇಲ್ಲೇ ಅದೀವಿ ನೋಡ್ರಿ ನಾವು.
ಪಾಡ್ಯ ಪಾಡ್ಯ ಫಸ್ಟ್ ಭೋಜನ ನೋಡಿಲೆ.
ಹಾಂ, ಅಡಿಕೆಯಲ್ಲಿ
ಹ್ಮ್.
ಲೇ, ಅವಲಕ್ಕಿ ತಿಂದಿದ್ದು ಹೇಳಿಲ್ಲ ಇಲ್ಲಿ.
ಅವಲಕ್ಕಿ ತಿಂದಿದ್ದು ಹೇಳಿಲ್ಲನ?
ನೀವು ತಿಂದಿರಿ, ನೀವು ಹೇಳ್ತಿರ್ಲಿ, ನಾವ್ ಹೆಂಗ್ ಹೇಳೋನ್ಲೆ ತಿನ್ಲಾರ್ದ?
ಇಲ್ಲ ತಗ, ಅಡಿಕೆಲಿ ತಿನ್ನಕತ್ತಿಲ್ಲ ಅದನ್ನಾರ ಹೇಳ.
ನಾವ್ ಈಗ ಬಂದೇವಿ.
ಬಾಳೆಹಣ್ಣಾಗ ತಿನ್ಬೆ,
ಬ್ಯಾಡ ತಗೋಬಿ, ಅಡಿಗೆಲಿ ಹಾಕೊಂಡ್ ಮಧ್ಯಾಹ್ನ ತಿಂತೇನೆ.
ಬೀಗ ತಂದಿದ್ ಬಾಳೆಹಣ್ಣದ ನೋಡ್ಬೆ.
ಅಂದ್ರ ಇದು ಕರೆಕ್ಟ್ ಆಗತ್ತೆ.
ಇಲ್ಲ ನೋಡ, ಬಾಳೆಹಣ್ಣು ಅವೆಲ್ಲ ನೋಡಿ ತಗೋರ್ ತಿನ್ರಿ.
ಅಂದ್ರ ಅವಲಕ್ಕಿಯಾಗ ಮುಗಿಸ್ಬಿಡ್ತಾರಂತ ಹೇಳಿ ಅಡಿಗೆ ಸಲುವಾಗಿ ಕುಂತಾಳಕಿ.
ಏ ಹಂಗೆ ಹೆಂಗೆ ಮುಗಿಸೋದಾಕತಿ?
ಈಗ ನೋಡಿಲ್ಲ, ಎಲೆ ಹಾಕೊಂಡ್ ಆಮೇಲೆ ಮಧ್ಯಾಹ್ನ ತಿಂತಾನ ಆತಾಳ.
ಬೇ ಅಷ್ಟೇ ಹೇಗೆ
ನೋಡಿಲ್ಲ, ಇವ್ ಕೊಡ್ಲಿಲ್ಲ ಅಂದ್ರೆ ಇದು ಮಾಡ್ತಾನ.
ಪುಪ್ಪ ಪುಪ್ಪು ಯಾಕೆ ಕುಂತಾರ ಕುರ್ಚದ ಮೇಲೆ? ನಜ್ಮಾ ಪುಪ್ಪಗೆ ನೋಡ್ರಿ ಒಂದಿಟ್ಟು.
ನೋಡವಲ್ ನೋಡ್ರಿ ಯಾರು.
ಉಪ್ಪು
ನಾವೆಲ್ಲ ಪುಪ್ಪು ನೋಡಕ್ ಬಂದೀವ ಈಗ.
ಏನ್ ಕೊಡವತ್ಲ?
ಬೇಜಾರಾಗತ್ತ ನಮಗ.
ಅಡಿಕೆಲ್ ಕೊಡು ಪುಪ್ಪಗ.
ಹಿಡ್ದೇನ ಹಿಡಿದ್ರ
ಎಷ್ಟು ಚೋಡ್ ಅಡ್ಕಿ.
ಒಪ್ಪಿಗೆ ಆಗೈತನ?
ಮುಚ್ಚಿ ಕೊಡೋದ್ರಾಗ ಏನಾರ.
ಏ ಏನೇ ಮೇರೆ ಗಾಡಿ ಡಿಕ್ಕಿ ಕಾಣೆ कैसे
ಇವ್ ನಾ ಮುಚ್ಕೊಡ್ಲೆ. ಈಗ ಕೊಟ್ಟ ನಾ ಮುಚ್ಕೊಡ್ಬೇಕಂತ.
ಅಲ್ಲ, ಕುರ್ಚಿ ಮ್ಯಾಗ ಮುಚ್ಚಿ ಕೊಡ್ಬೇಕಂತ.
डब्बा था जिसमें
ಹ್ಞೂ, ನಾವು ಅಡಿಕೆಲ್ ಕೊಡ್ತೇವೆ, ಆದ್ರೆ ನೀವು ಮುಚ್ಚಿ ಕೊಡ್ಬೇಕ್ರಿ ಹೊಳ್ಳೆ ನಮ್ಮ
देखो फर्स्ट गाड़ी
ಹೌದೌದು, ಕೊಡ್ಬೇಕು ನಿಮ್ಗೊಂದು ಬಹುಮಾನ
ಮಕ್ಕಳಿಗೆ.
मल्ली डब्बा गाड़ी लेकर दो.
ಕೊಡ್ಬೇಕು ಬಿಡಿ, ನಿಮಗೊಂದು ಬಹುಮಾನ.
ಇರು ಇರು, ಬಸ್ ಚೋಡು.
ಅದ್ರೊಳಗೆ ಒಂದು ಡಬ್ಬಿ ತೊಂಬ.
ये करने क्या?
ಅಮ್ಮ ನಾ ಹೋಗಿ ಬರ್ತೇವೆ ತಗೋರಿ.
ಹಾಂ, ಹೋಗಿ ಬರ್ಬೇ, ಹೋಗಿ ಬರ್ರಿ. ಯಾವ ಹಾಂ
ಹಾಂ ಅಮ್ಮ, ಅರ್ಷಿಯ ಹೋಗ್ಬರ್ತ. ಹ್ಞೂ
अरे पापा,
ಅರಿಪ ಹೋಗ್ಬರ್ತ
बाय।
ನೋಡ್ರಿ, ಬರ್ರಿ.
एक चार मौजा लिख जाओ
ಏ ಪಿಚ್ಚ ಬಾಲ ಕಾಲಿಗೆ.
ಇಡಿಬೆ ಒಯ್
ಅದಾವ್ರಿಪ್ಪ ನಮ್ಮ ಮನ್ಯಾಗ ನಿನ್ನ ಪೂಜೆ ಮಾಡಿದ್ವು ಅದಾವ್ರಿ.
ಅದಾವ. ಯಾಗ ತಿಂತಾಗ ತಗೋರೆ.
ಇವ್ ನೋಡ್ರಿ, ನಾವು ಅಮ್ಮಾರ ಮನೇಲಿಂತ್ರ ಬಂದ್ರಿಪ್ಪ. ಬಂದ ಭಾಳ ತೆಗೈತ್ರಿ ನಾವು. ಅಲ್ಲೆಲ್ಲ ಸ್ವಲ್ಪ ಬಾಂಡೆ ಎಲ್ಲ ಇದ್ವು ರೀ. ನಾನು ಪರಿಣಾಪ ಎಲ್ಲರೂ ತಿಕ್ಕಿಟ್ಟು ಬಂದ್ರಿ. ಮನೆಗೆ ಬಂದ್ಮೇಲೆ ಮತ್ತೆ ಅಲ್ಲಿ ತಳ ಸ್ವಲ್ಪ ಬಾಬಾರ ಮನ್ಯಾಗ ಅಲ್ಲೇ ಊಟ ಮಾಡಿದ್ರಿ ನಾವು. ನಿನ್ನೆ ಹೋಗ್ಲೇ ಇಲ್ರಿ ನಾವು. ನಮ್ಮ ರೇಷ್ಮಾಪ್ಪ ನೀ ಬಂದೇ ಇಲ್ಲ ನೋಡು ನಿನ್ನೆ ತಳಗ ಅಂಥೇಳಿ ಬೈಯಕ್ಕೆ ಕುಂತಿದ್ದೆ ರೀ. ಹಂಗೆ ಬರೋ ಮುಂದೆ ಅಲ್ಲೇ ಬಾಬಾರ ಮನ್ಯಾಗ ಊಟ ಮಾಡಿ ಮ್ಯಾಲೆ ಬಂದ್ರಿ ನಾವು. ಈಗ ಟೈಮ್ ಆಗಲೇ ಎಷ್ಟಾಗೈತೆ? 6 ಗಂಟೆಗೆ ಐತೇನು ಸನಿ? ಹ್ಞೂ, ಪಟ ಪಟ ಒಳಗಿಂದ ಹೊರಗಿಂದ ಎಲ್ಲ ಕಸ ಹೊಡಿ, ನಾ ಒಂದಿಷ್ಟು ಬಾಂಡೆ ತಿಕ್ತೀನಿ, ಚಿರಾಕ್ ಹಚ್ಚ. ತಮ್ಮನ್ನ ಏನು ಮಾಡಕತ್ತೆ?
ಗೇಮ್.
ನಾಳೆ ಸ್ಕೂಲ್ ಸ್ಟಾರ್ಟ್ ಇಬ್ರು, ಹೌದಿಲ್ಲ? ಕ್ಲೈಮೇಟ್ ಅಂತೂ ಮಸ್ತ್ ಐತ್ರಿಪ್ಪ ಇವತ್ತು. ಬೆಳಗ್ಗೆಲಿಂತ್ರನ ಸ್ವಲ್ಪ ಮಳೆ ಮಾಡದಂಗಾಗಿತ್ತ, ಆಮೇಲೆ ಮಧ್ಯಾಹ್ನ ಮೇಲೆ ಬಿಸಿಲು ಬಿದ್ದಿತ್ತು, ಆಮೇಲೆ ಮಳೆ ಬಂತ್ರಿ, ಒಂದು ಸಳಕ ಮಳೆ ಬಂತು. ಅಲ್ಲೆಲ್ಲ ನೋಡೋ ಸ್ಲ್ಯಾಪ್ ಎಲ್ಲ ಹೆಂಗೆ ತೊದೈತೆ ಮಳೆ ಬಂದು. ಆಮೇಲೆ ನಾವು ಇಲ್ಲಿ ಅರ್ಬಿ ಹಾಕಿ ಹೋಗಿದ್ವಲ್ಲ ರೀ, ಇವು ಅರಿಬಿನೂ ಸಹ ಹಸಿ ಇದ್ದು ರೀ. ಬೆಳಗ್ಗೆನ ಒಗ್ದು ಹಾಕಿದ್ದೆ ನಾನು, ನಿನ್ನೆ ಒಗ್ದಿದ್ದಿಲ್ಲ ಅಂಥೇಳಿ. ಇವು ನಾವು ಅಮ್ಮರ ಮನೇಲಿಂತ್ರ ಬರೋ ಮಟ್ಟ ಅಂದ್ರೆ ಎಲ್ಲ ಮಳೆ ಬಂದು ತೊಯ್ದ ಬಿಟ್ಟವ್ರಿ. ಹಂಗೆ ಮತ್ತು ನಾ ಗಾಳಿಗೆ ಹಂಗೆ ಬಿಟ್ಟೇನಿ ರೀ ಆರ್ಕೊಂತಾವ ಅಂತಂದು ಹೇಳಿ.
ಮಮ್ಮಿ, ಇದು ತಮ್ಮ ನನ್ನ ಡ್ರೆಸ್ಸಿಂದ ಅದ ನೆಲ್ ಕಟ್ಟೆ ಇಲ್ಲ ಅದನ್ನ ಹೋಗಿ.
ಅದನ್ನು ಹಾಕೊಳಂಗಿಲ್ಲ ಬಿಡ, ಬಿಗಿ ಆಕತ್ತದ. ಇವೇನು ಸನಿಯಾ ಹಣ್ಣು ಅರ್ಧಕ್ಕರ್ಧ ಖಾಲಿ ಆಗ್ಯಾವಲ್ಲ, ಮೇನ್ ಇಂಪಾರ್ಟೆಂಟ್ ಹಣ್ಣ ಎಲ್ಲದ?
ಹ್ಞೂ.
ಸೀತಾಫಲ ಹಣ್ಣು, ಒಂದು ದಾಳಂಬ್ರಿ ಹಣ್ಣಿಲ್ಲ, ಒಂದು ಮೋಸಂಬಿ ಹಣ್ಣಿಲ್ಲ, ಇನ್ನೊಂದು ಅಲ್ಲ ದಾಳಂಬ್ರಿ ಹಣ್ಣು ಎರಡು ಅದಾವು, ಒಂದು ಮೋಸಂಬಿ ಇಲ್ಲ, ಒಂದು ಸೇಬು ಇಲ್ಲ, ಸೀತಾಫಲ ಇಲ್ಲ.
ದಾಳ ನಾಳೆ ತನಕ ಇರ್ತಾವ ಹಂಗ.
ಏ ಚಲೋ ಆತ್ ಬಿಡು. ಆಮೇಲೆ ಸ್ವೀಟ್
ಸ್ವೀಟ್ ಅಯ್ಯೋ ನೆನಪ ಇಲ್ಲ ನೋಡ್ ನನಗೆ.
ಸ್ವೀಟ್ ಎಷ್ಟು ಖಾಲಿ ಆಗ್ಯಾವ?
ನೆನಪ ಇಲ್ಲ ನೋಡಿ.
ಎಲ್ಲ ಇಂಪಾರ್ಟೆಂಟ್ ಇದ್ದದ್ದು ಆರ್ಸ್ ಆರ್ಸ್ಕೊಂಡ ತಿನ್ರಿ ನೀವು, ನಾವು ನಿಮ್ಮನ್ನ ನೋಡ್ಕೊಂತ ಕುಂದಿರ್ತೀವಂತ.
ಒಂದು ಸೇಬುನ ಇಲ್ಲ ಅದ್ರಾಗ.
ತಿನ್ರಿ ತಿನ್ರಿ, ಮತ್ತು ತಿನ್ನಕ್ಕಾಗಿ ತಂದಿರ್ತದೆ, ಅದೇನೇನು ನೋಡ್ಕೊಂತ ಕುಂದ್ರದೇನಲ್ಲ, ತಿಂದದ್ದು ಚಲೋ ಆತು.
ಮಮ್ಮಿ, ಐಸ್ ಕೇಕ್ ತರೋಣ
ಅದಂತರ ಐಸ್ ಕೇಕ್.
ಇವತ್ತು.
ಈ ಡಬರಿ ಕಡುಬಕ್ಕಿ ಡಬರಿ
ಅದು ಪೂರ ಕೊಟ್ಟು ಬಂದೇನಿ.
ಹೌದನಾ?
ಅದ ಮತ್ತು ಟಮಾಟಿ.
ಹ್ಞೂ. ಆಮೇಲೆ ಇವತ್ತಂತ ಅಡಿಗೆ ಏನು ಮಾಡಿಲ್ಲ ನಾವು. ನಿನ್ನೆದು ಸ್ವಲ್ಪ ಬದ್ನೆಕಾಯಿ ಪಲ್ಯ ಇತ್ತು ರೀ, ಅದನ್ನ ಬಿಸಿ ಮಾಡಿದ್ದೆ ನಾನು. ಆಮೇಲೆ ಕಟ್ಟಿನ ಸಾರು ಅಂತೂ ಇಷ್ಟಕ್ಕೊಂದು ಐತ್ರಿ. ಬೆಳಗ್ಗೆ ಅನ್ನ ಇದನ್ನು ಒಗ್ಗರಣೆ ಹಾಕಿದ್ದೆ, ಹಂಗೈತಿ. ಉಂಡಿರಿಲ್ಲ ಸಾನಿಯಾ ನೀನು?
ಹ್ಞೂ.
ಊಟ ಮಾಡಿದ್ದಿಲ್ಲದ ಅನ್ನ ಒಗ್ಗರಣೆ ಹಾಕಿದ್ದೆ.
ಹ್ಞೂ.
ನೀ ಯಾಕೆ ಕುಂತಿದ್ದೆ ಅನ್ನ ಪನ್ನ? ಆಗಲ್ ಬೇಸ್ ಹಂಗೆ ಮ್ಯಾಗಿ ತೊಗೊಂಬಂದು ಮ್ಯಾಗಿ ತಿಂದು ಮತ್ತೆ ಹ್ಞೂ ಅಂತ.
ए हिडी ए हिरा मुल्ले
वो छोरी क्या कर रही
ये
ಮಕ್ಕಳಿಗೆಲ್ಲ ಏನ್ರಿ ಅವು ಚಾಕ್ಲೇಟ್ ಏನ್ರಿ ಬಚ್ಚ ಪಾರ್ಟಿಗೆ?
तमन्ना तमन्ना सन्नू नहीं, तमन्ना को सन्नू को क्या छोटी है, उन्हें नहीं ले, उन्हें बड़ी तमन्ना।
मैं सन्नू आधा खाते
ಸಣ್ಣ ಪುಪ್ಪ ಬಿ ಬಡಿವಿಲೆ ತುಂಬ ಬಚ್ಚ ಪಾರ್ಟಿಗೂ ಚಾಕ್ಲೇಟ್.
सन्नू पप्पू क्या छोटी क्या?
ए ये गाना
ಇವ್ರು ನೋಡ್ರಿಪ್ಪ, ನಮ್ಮ ಚಾಚಾ ಡ್ಯೂಟಿಲಿಂತ್ರ ಬಂದ್ ಕುಳಿಗೆ ಅಂದ್ರೆ ಎಲ್ಲರಿಗೂ ಚಾಕ್ಲೇಟ್ ತೊಗೊಂಬಂದಿರ್ತಾರೆ. ಅವ್ರು ಬರೋದ್ರಾಗ ಅಂದ್ರೆ ಎಲ್ಲ ಬಚ್ಚ ಪಾರ್ಟಿ.
अंदर
ये उसमें चार पीस कर लेगा।
ಏ
नोनी
लोनी.
जा मुझे रजल बड़ा
5 लेगा नहीं, 20 रुपए का लेगा था तुम्हें।
वो शानी हूँ मैं।
ಹೆಸರು ನಿನಗ
ಎಲ್ಲೋ ಹುಡುಗದ ಪಾಪ.
ಅದ ಅಂದೆ ನಾನ, ಇಲ್ಲದಂದ್ರೆ ನಾವು ಇಲ್ಲಿ
और कस्कन ತಿನ್ನತ್ತೇನೆ.
ಕಸ್ಕೊಂಡ್ ತಿನ್ನಂಗಿಲ್ಲ ನಾವು.
ಕುಂತೀವಿ.
ಎಷ್ಟು ಐಡಿಯಾ ಮಾಡಿರ್ತಾನೆ ಗೊತ್ತಾಗ್ಬಾರ್ದಂತ. ಹೇರ್ಮಾ ಸರಿಯಾಗ ಕಟ್ ಕರ್ದಿರು.
ಕೊಡ್ಲೆಪ್ಪ ಮತ್ತ.
ಅರ್ಧ ತಾನ ಅರ್ಧ ಹುಡುಗಿಗೆನ
ಅಲ್ವಾ?
ಇಲ್ಲ ಲೇಕಮ್ಮ.
ಅವು ಆ ಹುಡುಗರು ನಾಲ್ಕ ಐದ ಇರ್ತಾವಂತ 10 ರೂಪಾಯಿ ಅಷ್ಟು ತೊಗೊಂಬಂದೆ.
ಶಿಮ್ಮಿ.
ಟೈಮು 9:10 ಆತ್ರಿ. ಇವಾಗ ನಾನು ಬಂದಿಲ್ಲಿ ಸ್ವಲ್ಪ ಅನ್ನಕ್ಕಿಟ್ಟೆ ರೀ. ಅದು ಕುಕ್ಕರ್ ಒಳಗೆ ಸಾರು ಅಂತ ಐತಿ ಕಟ್ನಮ್ರ. ಆಮೇಲೆ ನಮ್ಮ ಇವ್ರು ರೀ ಸಣ್ಣೂರು ಬಿರಿಯಾನಿ ಮಾಡಿದ್ರಿಪ್ಪ ಇವತ್ತು. ಬಿರಿಯಾನಿ ಕೊಟ್ಟು ಕಳ್ಸ್ಯಾರ ರೀ. ನಮ್ಮ ಚಾಚಿ ಅಂತ್ರ ಏನು ಬಿಟ್ಟು ತಿನ್ನಂಗಿಲ್ಲ ರೀ ಅವ್ರು. ಏನಾರ ಸ್ಪೆಷಲ್ ಮಾಡಿದ್ರೆ ಕೊಟ್ಟು ಕಳಿಸ್ತಾರೆ. ಮತ್ತು ನಾವು ಏನಾದರೂ ಸ್ಪೆಷಲ್ ಮಾಡಿದ್ರೆ ಅವ್ರಿಗೆ ಕೊಟ್ಟು ಕಳಿಸ್ತೀವಿ ರೀ. ಒಟ್ಟು ಅಷ್ಟು. ಯಾಕಂದ್ರೆ ಸಾನಿಯಾ ತಮ್ಮನ ಮೇಲೆ ಭಾಳ ಜೀವ ಅದಾರ ರೀ ಅವ್ರ ಪುಪ್ಪು. ಏನು ಬಿಟ್ಟರು ಅವ್ರಿಬ್ರಿಗೂ ಬಿಟ್ಟು ತಿನ್ನಂಗಿಲ್ಲ ರೀ. ಎಲ್ಲ ಹುಡುಗರ ಮೇಲೆ ಜೀವ ಅದಾರ ರೀ. ಅಂದ್ರೆ ಅವ್ರು ಇಲ್ಲ ಇರ್ತಾರಲ್ಲ ರೀ, ಹಾಗಾಗಿ ಅವ್ರಿಗೆಲ್ಲ ಕೊಡ್ತಾರೆ ರೀ. ಕೊಟ್ಟು ಕಳಿಸ್ತಾರೆ ಊಟ ಮಾಡಲಿ ಅಂತಂದು ಹೇಳಿ. ಈಗ ನೋಡಿರಿ ಇಲ್ಲಿ ಬಿರಿಯಾನಿ ಅಂತೂ ಮಸ್ತ್ ಆಗೈತೆ ರೀ ನೋಡೋಕೆ. ನಮ್ಮ ಸಣ್ಣ ಭಾಳ ಚಂದ ಮಾಡ್ತಾಳ್ರಿಪ್ಪ ಎಲ್ಲ ಥರದ ಅಡುಗೆನೂ. ಬಿರಿಯಾನಿ ಆಗಲಿ, ಚಿಕನ್ ಪಲ್ಯ ಆಗಲಿ, ಎಲ್ಲನೂ A1 ಮಾಡ್ತಾಳ್ರಿ ಆಕಿ. ಈಗ ನೋಡ್ರಿ ಮೊನ್ನೆ ಹೆಂಗೈತಿ ಬಿರಿಯಾನಿ?
ಹಾ, ಮಸ್ತ್ ಐತಿ.
ಮಸ್ತ್ ಐತಿ. ಸಣ್ಣ ಅಪ್ಪ ಮಾಡಿದ್ದು ಮಸ್ತ್ ಇರ್ತೈತೆ ಬಿರಿಯಾನಿ. ನಿನಗೇನು ಪಟಾಕ್ಸಿ ಹೆದ್ರಿಕೆ ಬರತೈತನ?
ಏನು?
ಹೆದರಿಕೆ ಪಟಾಕ್ಸಿದೆ ಇಲ್ಲ?
ಎದಕ್ಕ? ಇಲ್ಲಪ್ಪ.
ಹಗರ್ ಮಾಡು, ಕಣ್ಣು ಸಣ್ಣ ಮಾಡ. ಸಾನಿಯಾ, ಹೆಂಗಾಗೈತಿ ಬಿರಿಯಾನಿ?
ಸಖತ್ತಾಗೈತಿ. ಯಾರು ಮಾಡ್ಯಾರ ಫಸ್ಟ್?
ಸಣ್ಣ ಮಾಡ್ಯಾಳ, ಸೂಪರ್ ಆಗೈತಲ್ಲ. ಇವಾಗ ನಮ್ಮ ಮುನ್ನ ಮತ್ತು ನಮ್ಮ ಮನೆಯವರು ಕೂಡಿ ಈಗ ಬಿಡ್ನಾಳಕ್ಕೆ ಹೋಗ್ಯಾರ್ರಿ. ಯಾಕಂತ ಹೇಳಿದ್ರೆ ನಮ್ಮ ಸಣ್ಣೂರ ನಾದ್ನಿಯವರು ಬಿಡ್ನಾಳದೊಳಗೆ ಇರ್ತಾರೆ. ಇವತ್ತು ಅವ್ರ ಮಗಳದ್ದು ಬರ್ತಡೇ ಐತ್ರಿ. ಸೊ ಹಂಗಾಗಿ ಇಲ್ಲಿಂತ್ರ ಅಡುಗೆ ಮಾಡಿ ಕೊಟ್ಟು ಕಳ್ಸ್ಯಾರಿ ನಮ್ಮ ಸಣ್ಣವ್ರು. ಮೊನ್ನೆ ನಮ್ಮ ಸಣ್ಣನ ಬರ್ತಡೇ ಐತ್ರಿಪ್ಪ, ಅವಾಗ ಅವರೆಲ್ಲ ಅಡುಗೆ ಮಾಡಿ ಅವರು ಕೊಟ್ಟು ಕಳ್ಸಿದ್ರಿ. ಹಾಗಾಗಿ ಇವತ್ತು ಅವ್ರ ಮಗಳ ಬರ್ತಡೇ ಐತಲ್ರಿ, ಅವರು ಕೊಟ್ಟು ಕಳ್ಸಿದ್ರಿ. ಈಗ ಬಿರಿಯಾನಿ ಅದೆಲ್ಲ ಮಾಡಿದ್ರಲ್ರಿ, ಅವರು ಬೀಗ್ರಿಗೆ ಅಡುಗೆ ಕೊಟ್ಟು ಕಳ್ಸಕ್ಕನ ಮಾಡಿದ್ರಿ. ಆಮೇಲೆ ನಮ್ಗೆ ಕೊಟ್ಟು ಕಳ್ಸಿದ್ರಿ. ಈಗ ಅವ್ರಿನ್ನೂ ಬರೋದು ಎಷ್ಟೊತ್ತು ಆಗ್ತತೆ ಏನೈತೆ ನೋಡೋಣ ರೀ. ಅವ್ರ ಸಂಬಂಧ ವೇಟ್ ಮಾಡಕತ್ತೀವಿ. ಅವ್ರು ಬಂದ್ರಪ್ಪ ಅಂತ ಹೇಳಿದ್ರೆ ಇವತ್ತೊಂದು ಆಕಾಶ ಬುಟ್ಟಿ ಬಿಡ್ಬೇಕಂತಂದು ಹೇಳಿ ಮಾಡೀವ್ರಿ. ಅವ್ರು ಜಲ್ದಿನ ಬಂದೆ ಅಂದ್ರೆ ಆಕಾಶ ಬುಟ್ಟಿ ಬಿಡೋದು ಆಗ್ತೈತ್ರಿ. ಲೇಟಾಗಿ ಬಂದಂದ್ರೆ ಮತ್ತು ಬಂದ ತಕ್ಷಣ ಮಳೆನೂ ಇತ್ತಂದ್ರೆ ಅದು ಬಿಡೋಕನ ಆಗಂಗಿಲ್ಲ ರೀ.
ಆಕಾಶ್ ಬುಟ್ಟಿ ಮತ್ತೊಂದ್ ಬಿಟ್ರೆ ಇಲ್ಲಿ ಬಿಡಾತ ನೋಡಿಲ್ಲ, ಇಲ್ಲಿ ಬಂತ್ ನೋಡ.
ಎಲ್ಲಿ ನಮ್ಮ ತಮ್ಮನ ಅಲ್ಲೂ ಹೇಳ್ರಿ, ನಜ್ಮಾರ್ ಮನೆ ಕಡೆ ಅದೇ, ಅಲ್ಲಿ ನಿಂತು ನೋಡಕತ್ತಾಳ್ರಿ.
ಅಲ್ಲಿ ನೋಡಲ್ಲ, ಬಂತ್ ನೋಡಲ್ಲ.
ಹೌದೌದು, ಎಲ್ಲೇ ದೂರ್ಲಿಂತ್ರ ಬಿಡಾಕತ್ತಾರ ಅವ್ರು.
ಇಲ್ಲ ಮಮ್ಮಿ, ಲೈಟಲ್ಲಿ ಮನಿ ಕಾಣತೈತಲ್ಲ, ಅಲ್ಲಿಂದ ಬಿಡತ್ತಲ್ಲ.
ಹಂಗಾಗಿ ಹೌದು, ನಿನ್ನೆನ ಬಿಡೋರ ಜಗ್ಗು ಮಂದಿ. ನಿನ್ನೆನ ಮಳೆ ಹತ್ತಿತ್ತಂತ ಹೇಳಿ ಯಾರು ಬಿಡಲಿಲ್ಲ. ನಾವು ಬಿಡಕ್ಕೆ ಟ್ರೈ ಮಾಡಿದ್ವಿ, ನಮಗೇನು ಅಷ್ಟು ಹೋಲಿಲ್ಲ ಮ್ಯಾಲೆ. ಇವತ್ತಾದ್ರೂ ನೋಡೋಣ ಅಂತಂದು ಹೇಳಿದ್ರಿ. ಇವತ್ತನ ಸ್ವಲ್ಪ ಜಿಟಿ ಜಿಟಿ ಮಳೆ ಐತ್ರಿ. ಸನಿಯಾ, ನಾ ಪಪ್ಪ ಬರೋವರೆಗೂ ವೇಟ್ ಮಾಡ್ಬೇಕಂತಂದು ಹೇಳಿ ನಾನೀಗ. ನೀವೇನು ವೇಟ್ ಮಾಡೋದಲ್ಲನ?
ತಡಿ, ಒಂದ್ ಹಂಗ ಹಾರಿಸ್ ನೋಡೋಣ. ಸರಿ, ಒಂದೂರ್ ಸರಿ.
ಇಲ್ಲ, ಹಚ್ಬೇಡ ಅಲ್ಲ, ಬಾ ಹೊರಗೆ. ಗಾಳಿಲ್ಲ ಇವತ್ತೇನ, ಬೇಡ, ಹೊರಗೆ ನಡಿ.
ಇಲ್ಲಿ ಬೇಡ. ಇವತ್ತೇನ ಅಷ್ಟು
ಇದಾಯ್ತು ಮಮ್ಮಿ, ಇದೇನಿದು?
ಹಾಂ, ಇದೈತೆ ತಗೋ.
ಈಗ ನಾನು ನಮ್ಮ ದೀದಿ ಆಕಾಶ ಬುಟ್ಟಿ ಹಾಸತ್ತೇವ್ರಿ.
ಈಗ ನೋಡ್ರಿ, ಪ್ಲಾನಿಂಗ್ ಮತ್ತೆ ಚೇಂಜ್ ಆಗೈತೆ ರೀ. ಒಳಗೆ ಕೇಸರಿ ಕಲರ್ ತೊಗೊಂಬಂದ್ರು, ಮತ್ತು ಅದು ಬ್ಯಾಡ ಅಂತೇಳಿ ಇಟ್ಟು ಈಗ ಮತ್ತೆ ಗುಲಾಬಿ ಕಲರ್ ತೊಗೊಂಬಂದಾರ ಹೊರಗೆ. ಹರ್ಸನ ಆಕಾಶ ಏನು ಹಾರ್ಸಾಕತ್ತಾರವ್ವ.
ಏ ನಾ ಏನ್ ಮಾಡಿಲ್ಲ ಅದ.
ಇಲ್ಲಿ ನೋಡ್ರಿ, ಅದು ಆಕಾಶ ಬುಟ್ಟಿ ಹಾರ್ಲಿಲ್ಲ ರೀ, ಗಾಳಿ ಭಾಳ ಇದ್ದದಕ್ಕೆ ಹನಿ ಬರಾಕತ್ತೈತೆ. ಇಲ್ಲಿ ನೋಡ್ರಿ ಇವ್ರ ಅದ ರೀ.
ಹಾಂ.
ಹೋಗಿ ಬಂದ್ರೆ?
ಹ್ಞೂ, ಹೋಗಿ ಬಂದೆ.
ಕೊಟ್ಟು ಬಂದ್ರೆ ಎಲ್ಲ?
ಹ್ಞೂ.
ಇದ್ರೇನ ಅಪ್ಪಾರ ಮನ್ಯಾಗ?
ಇದ್ರು ಮನ್ಯಾಗ.
ಅವ್ರ ಮನೆಯವ್ರ?
ಅವರು ಇದ್ರು, ಅವರಿಬ್ಬರು ಮಕ್ಕಳು ಇದ್ರು.
ಹ್ಞೂ, ಏನು? ಹಾಂ.
ಮನೆ ಸೂಪರ್ ಐತೆ ಅವ್ರದ್ದು.
ಹೌದ್ರಿ?
ಮಸ್ತ್ ಐತೆ ಮನೆ.
ಹ್ಞೂ.
ತಳಗ ಮೂರು ಅಂಗಡಿ ಅದಾವು, ಒಂದು ಮನೆ ಬಾಡಿಗೆ ಕೊಟ್ಟಾರೆ, ಒಂದು ಮನ್ಯಾಗ ಅವ್ರು ಅದಾರೆ.
ಹ್ಞೂ ಹ್ಞೂ
ಅವ್ರೇನದಾರ ಮನೆಗೆ ಅದನ್ನು ಕಟ್ಟಾಕತ್ತಾರ, ಮಾಡಾಕತ್ತಾರ ಇನ್ನೂ ಅದನ್ನು.
ಹ್ಞೂ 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 ಹ್ಞೂ.
ಒಳಗಿಂದ ಕೆಲಸ ಚಾಲೂ ಐತೆ ಅದು. ಅದ್ರ ಮ್ಯಾಗ ಒಂದು ಮನೆ ಕಟ್ಟಾಕತ್ತಾರ. ಅದು ಮನೆ ಮಸ್ತ್ ಆಗೈತೆ ಬಿಡ.
ಹೌದ್ರಿ?
ದೊಡ್ಡ ಹಾಲ್, ಕಿಚನ್, ಮಾಸ್ಟರ್ ಬೆಡ್ರೂಮ್ ಹಿಂಗೆಲ್ಲ ಐತಿ.
ಹೌದ್ರಿ. ಹ್ಞೂ. ಚಲೋ ಆತ್ ಬಿಟ್ರಿ ಹೋಗಿ ಬಂದಿದ್ದೆ. ಎಷ್ಟೊತ್ತು ಮಾಡಿದ್ರಿಪ್ಪ?
ಹೌದಾ, ಮಳೆ ಒಂದು ಚಾಲು ಇತ್ತಲ್ಲ, ಮಳೆ ಒಂದು ಚಾಲು ಇತ್ತು.
ಹ್ಞೂ.
ಸ್ವಲ್ಪ ಅಲ್ಲಿ ನಿಂತ್ವಿ, ಆಮ್ಯಾಗ ಕೇಕ್ ತೊಗೊಂಡ್ವಿ.
ಹಾಂ.
ಅಲ್ಲಿ ಹೋಗಿ ನಾವು ತೊಗೊಂಡು ಹೋಗಿ ಬರ್ಬೇಕಂದ್ರೆ ಎಷ್ಟೊತ್ತು ಮಟ್ಟ ಆಗತ್ತೆ.
ಹ್ಞೂ. ಕೇಕ್ ಹಂಗೆ ಅದು ಕೊಟ್ಟು ಬಂದ್ರೇನು ಕಟ್ ಮಾಡಿಸಿ ಬಂದರೆ?
ಇಲ್ಲ ಅಲ್ಲ, ಹಂಗೆ ಕೊಟ್ಕೊಂಡ್ಬಿಟ್ಟು.
ಕೊಟ್ಟು ಬಂದ್ರೆ ನಂಗೆ?
ಹ್ಞೂ, ಅವ್ರು ಹೋಗಿ ಮಿರ್ಚಿ ಕೊಟ್ರೆ, ಮಿರ್ಚಿ ಚಟ್ನಿ ಪಾಪಡಿ ಗೀಪಡಿ.
ಹ್ಞೂ ಹ್ಞೂ
ನಾ ಅರ್ಧ ಮುನ್ನ ಅರ್ಧ ಮಿರ್ಚಿ ತಿಂದೆ.
ಹ್ಞೂ
ಬರೋ ಮಟ್ಟ ಅಂದ್ರೆ ಇಷ್ಟು ಟೈಮ್ ಆತು ನೋಡಿ ಈಗ.
ಹ್ಞೂ. ತಮ್ಮನ ನೋಡ್ರಿ, ಇವಾಗ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆದ್ಲ ರೀ. ಎಲ್ಲ ದೀಪಾವಳಿ ಹಬ್ಬ ಅದನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಹೊಂಟಾರೆ ಸ್ಕೂಲಿಗೆ. ಇವತ್ತಿನಿಂದ ಸ್ಟಾರ್ಟ್ ಆಗ್ಯಾವ್ರಿ. ಇವತ್ತು ಫುಲ್ ಡೇ. ಸಾನಿಯಾ ಅಂತ ಬೆಳಗ್ಗೆ 9 ಗಂಟೆಗೆ ನಾವು ಹೋದ್ಲ ರೀ. ಆಕೆ ಸ್ಪೆಷಲ್ ಕ್ಲಾಸ್ ಇರ್ತೈತೆ ರೀ. ಮತ್ತು ಈಗ ಆಕೆ ಒಮ್ಮಕ್ಲೆ 6 ಗಂಟೆಗೆ ಬರ್ತಾಳೆ, ಈಕೆ 3 ಗಂಟೆಗೆ ಅಂದ್ರೆ ಬಂದುಬಿಡ್ತಾಳೆ.
ಹಾ, ಇವತ್ತು 6 ಗಂಟೆ ತಿಂದ.
ಹ್ಞೂ, ಇವತ್ತಿಲಿಂತ್ರ ಚಾಲು ಆತಕ್ಕೆ ಫುಲ್ ಡೇ ಐತಿ ಇವತ್ತು. ನೀವೇನು ಎಕ್ಸಾಮ್ ಮಾಡ್ತಾರ ಇವತ್ತಿಲ್ಲ?
ಗೊತ್ತಿಲ್ಲ, ಪೇಪರ್ ಅಂತ ಅದಾವ ನನ್ನ ಕಡೆ.
ಹ್ಞೂ, ಇದ್ವು ಅಂದ್ರೆ ಬರೀ ಎಕ್ಸಾಮ.
ಹ್ಞೂ.
ಈ ಬೂಟ್ ಹಾಕೊಂಡೋಕೇನು ಹಂಗೆ ಚಪ್ಪಲ್ ಹಾಕೊಂಡೋಕಿ?
ಬೂಟ ಮತ್ತಿಲ್ಲಕಂದ್ರೆ ಟೀಚರ್ ಬೈತಾರೆ.
ಹ್ಞೂ, ಹೋಗಿ ಅಲ್ಲದ ನೋಡು ಸಾಕ್ಸ್.
ಟೈಮ್ ಆಗಿಲ್ಲ ಏನಿಲ್ಲ ಮಮ್ಮಿ, ಮೊನ್ನೆ ಆಯ್ತಲ್ಲ, ನಾನು ಅಲ್ಲೇ ಕುಂತು ಬಿಟ್ಟೆನಿ.
ಹ್ಞೂ
ನನ್ನ ಶಾಲೆಗೆ ನೆನಪ ಇಲ್ಲ, ಅಲ್ಲೇ ನಾನು ಕುಂತು ಬಿಟ್ಟೆನ. ಅಲ್ಲಿ ನಮ್ಮ ಬಾಜು ಅಲ್ಲಿ ಶಾಲೆ ಕಡೆ ಅದರಲ್ಲ ಮನೆ, ಅಲ್ಲೇ ಆಶರ ಅಂತ ಬೇಕದಾಳ, ಆಕೆ ಹೇಳಿದ್ ನನಗೆ ಇವ ಶಾಲೆ ಇಲ್ಲ ಅಂತಂತೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಓಡಿ ಬಂದು ಬಿಟ್ಟೆ.
ಹ್ಞೂ.
ಈ ದೀಪಾವಳಿಗೊಂದು ಹೊಸ ಗಾಡಿ ತೊಗೋಬೇಕಂತೇಳಿ ನನಗಂತೂ ಸಿಕ್ಕಾಪಟ್ಟೆ ಆಸೆ ಐತ್ರಿಪ್ಪ. ಆದ್ರೆ ಏನು ಮಾಡ್ತೀರಿ, ನಮ್ಮವ್ರು ಬ್ಯಾಡಂದ್ರೆ, ನಮ್ಮ ತಂಗಿನೂ ಬ್ಯಾಡಂದ್ರೆ, ಎಲ್ಲರೂ ಬ್ಯಾಡಂದ್ರೆ, ಅವ್ರು ಬ್ಯಾಡನ್ನ ಕಾರಣ ಏನ್ರಿಪ್ಪ ಅಂತ ಹೇಳಿದರೆ, ಈಗ ಬಂಗಾರ ಅಂತೂ ಸ್ವಲ್ಪ ಸಸ್ತಾಗೈತಿ, ತುಟ್ಟಿ ಅನ್ನಂಗಿಲ್ಲ.
ಸಸ್ತಾ ಅಂತ ಹೇಳಿದರೆ
6,000ನ 3,000 ಸಸ್ತಾಗೈತಿ.
ಅಷ್ಟ ಸಸ್ತಾ ಆಗೈತೆ ರೀ, ಭಾಳ ಏನು ಸಸ್ತಾ ಆಗಿಲ್ಲ.
ಹ್ಞೂ
ಆದ್ರೆ ಸಸ್ತಾಗೈತಿ. ಈಗ ಎಷ್ಟು ಸಸ್ತಾಗೈತಲ್ಲ, ಈಗ ನಿಮ್ಮ ಕಡೆ ಎಷ್ಟು ರೊಕ್ಕ ಇದ್ರೂ ನೀವೇನು ಗಾಡಿ ತೊಗೊಳೋದು ಅವಶ್ಯಕತೆ ಇರಂಗಿಲ್ಲ.
ಹ್ಞೂ
ಈಗ ನಿಮಗೆ ಗಾಡಿ ಬೇಕಾಗಿರೋದು ಎದಕ್ಕೆ? ಅಮ್ಮನ ಅಂಗಡಿಗೆ ಹೋಗಕ್ಕೆ, ಅಮ್ಮರ ಮನೆಗೆ ಹೋಗಕ್ಕೆ, ಆಮೇಲೆ ಹುಡುಗರು ಸ್ಕೂಲಿಗೆ ಬಿಡಕ್ಕೆ. ಇದು ಬಿಟ್ಟು ನಿಮಗೆ ಗಾಡಿ ಭಾಳ ಯೂಸ್ ಇಲ್ಲ. ನೀವು ಎಲ್ಲಾದ್ರೂ ಹೋಗ್ಬೇಕಂತ ಹೇಳಿದ್ರೆ ಬಸ್ಸಿಗೆ ಹೋಗ್ತೀರಿ, ಇಲ್ಲ ಆಟೋಕ್ಕೆ ಹೋಗ್ತೀರಿ ಅರ್ಜೆಂಟ್ ಏನಾರು ಇತ್ತಂದ್ರೆ. ಅದೆಲ್ಲ ಏನು ಬೇಡ. ಈಗ ಇಡಕ್ಕೂ ಜಾಗನೂ ಇಲ್ಲ ನಿಮಗೆ ಅದು ಗಾಡಿ ಇಡಕ್ಕೆ. ಸುಮ್ಮನೆ ಅಲ್ಲಿ ಬಿಸ್ಲಾಗ ಮಳ್ಯಾಗ ಇಡ್ಬೇಕಾಗ್ತತಿ. ಸುಮ್ಮನೆ ಯಾಕೆ ತೊಗೊಂಬಂದು ಅಲ್ಲೆಲ್ಲ ಇಡ್ತೀರಿ? ಈಗ ಎರಡು ಹೆಣ್ಮಕ್ಳು ಅದಾವು, ಸುಮ್ಮನೆ ಅದ್ರ ಬದ್ಲು ಏನಾದರೂ ಒಂದು ವಸ್ತು ತೊಗೋರಿ, ಅವ್ರಿಗೆ ಉಪಯೋಗ ಆಗ್ತತಿ. ಆಮೇಲೆ ಹಿಂಗೆ ಬಂಗಾರ ಏನ ತುಟ್ಟಿ ಇದು ತುಟ್ಟು ಹಾಕೊಂತ ಹೋಗ್ತೈತೆ ಹೊರತು ಸಸ್ತಾ ಏನು ಆಗೋದಿಲ್ಲ. ಅದ್ರ ಬದ್ಲು ಏನು ಬರ್ತೈತೆ ನೋಡಿ, ಸಣ್ಣದ ಬರಲಿ ದೊಡ್ಡದ ಬರಲಿ ಐಟಮ್ ಅವು, ಒಟ್ಟು ಮಕ್ಳಿಗೆ ಏನಾದರೂ ತೊಗೋರಿ ಹೆಣ್ಣು ಮಕ್ಳಿಗೆ ಅಂತಂದು ಹೇಳಿದಾರೆ. ಅಮ್ಮನೂ ಹೇಳಿದ್ರೆ, ಚಾಚಿನೂ ಹೇಳಿದ್ರೆ, ಆಮೇಲೆ ಎಲ್ಲ ನಮ್ಮ ಅಪ್ಪ ಎಲ್ಲರೂ ಹೇಳಿದಾರೆ.
ಹ್ಞೂ ಸೊ ಈಗ ನಾವೇನೈತಲ್ರಿ, ನಮ್ಮವ್ರು ಹೇಳ್ದಂಗೆ ಈಗ ನಾವು ಬಂಗಾರ ತೊಗೊಳಕತ್ತೀವಿ.
ಹ್ಞೂ
ಆಮ್ಯಾಗ ನಮಗೆ ಈ ಸಲ ಯೂಟ್ಯೂಬ್ಲಿಂತ್ರ ಬಂದಿರುವಂಥ ಪೇಮೆಂಟ್, ನಾವು ಚಾನಲ್ ಚಾಲೂ ಮಾಡಿ 3 ವರ್ಷ ಆತೆ.
ಹ್ಞೂ
3 ವರ್ಷಲಿಂತ ನಮಗೆ ದೊಡ್ಡ ಪೇಮೆಂಟ್ ಒಟ್ಟೆ ಬಂದಿದ್ದಿಲ್ಲ, ಫಸ್ಟ್ ಟೈಮ್ ಬಂದೈತ್ರಿ.
ಫಸ್ಟ್ ಟೈಮ್ ರೀ. ಹ್ಞೂ
ಹೆಂಗಾಗಿ ನಾವು ಸಿಕ್ಕಾಪಟ್ಟೆ ಖುಷಿ ಇದ್ದೀವಿ.
ಹಾಂ ಹಾಂ.
ಆಮ್ಯಾಗ ಎಷ್ಟು ಪೇಮೆಂಟ್ ಬಂದೈತಿ ಅಂತೇಳಿ ಹೇಳೋಣ
ಅದು ನಾವು ಯಾವುದಾದ್ರೂ ವಸ್ತು ಮೇಲೆ ಹಾಕಿ ಹೇಳ್ಬೇಕು ರೀ. ನಮ್ಗೆ ಇಷ್ಟ ಬಂದತಂತ ಹೇಳಕ್ಕೆ ಆಗಂಗಿಲ್ಲ.
ಕ್ಲಿಯರಾಗಿ. ಅಂದ್ರೆ ಯೂಟ್ಯೂಬ್ ಗೈಡ್ಲೈನ್ಸ್, ಯೂಟ್ಯೂಬದ್ದು ಏನು ರೂಲ್ಸ್ ಅತ್ತಪ್ಪ ಅಂತೇಳಿದರೆ, ಯೂಟ್ಯೂಬ್ಲಿಂತ ನಮಗೆ ಇಷ್ಟ ಪೇಮೆಂಟ್ ಬರ್ತೈತೆ ಅಂತೇಳಿ ಕ್ಲಿಯರಾಗಿ ಹೇಳಕ್ಕೆ ಬರೋಂಗಿಲ್ಲ.
ಹ್ಞೂ ಹ್ಞೂ
ಒಂದು ವಸ್ತುವಿನ ಮ್ಯಾಗ ಹಾಕಿ ಹೇಳ್ಬೋದು.
ಹಾಂ ರೀ.
ಸೊ ಈಗ
ಈಗೇನದ ಪೇಮೆಂಟ್ ತೋರಿಸಿ ಹೇಳೇನೇನು ರೀ?
ಪೇಮೆಂಟ್ ತೋರ್ಸೋಣ ಮತ್ತೆ.
ಹಾಂ, ನಾ ತೊಗೊಂಬರ್ತೀನಿ ತಡ್ರಿ.
ಪೇಮೆಂಟ್ ತೋರಿಸಿದ್ರೆ ಚಲೋ ಆಕೈತಿ. ಅಂದ್ರೆ ಯಾರ್ಯಾರು ಯೂಟ್ಯೂಬ್ ಚಾನಲ್ ಮಾಡ್ಯಾರಲ್ಲ ಅವರಿಗೆಲ್ಲ ಒಂದು ಜೋಶ್ನ್ಯಾಗ ಬರ್ತಾರ, ಯೂಟ್ಯೂಬ್ ಅಂದ್ರೆ ಇಷ್ಟೆಲ್ಲ ಐತಲ್ಲ, ಇಷ್ಟೆಲ್ಲ ಕೊಡ್ತೈತಲ್ಲ ಅಂತೇಳಿ.
ಹಾಂ ಹಾಂ,
ನೋಡ್ರಿ, ಈ ತಿಂಗಳು ನಮಗೆ ಬಂದಿರುವಂಥ ಪೇಮೆಂಟ್ ಯೂಟ್ಯೂಬ್ಲಿಂತ್ರ ಎಷ್ಟು ಅಂತ ಹೇಳಿದ್ರೆ ಸುಮ್ಮನೆ ನನ್ನ ಕೈಯಾಗದಾವು.
ಇಷ್ಟದ ನೋಡಿರಿ. ಫಸ್ಟ್ ಟೈಮ್ ನಾವು ಇಷ್ಟಕ್ಕೊಂದು ರೊಕ್ಕ ನಾವು ಕೈಯಾಗ ಹಿಡ್ಕೊಂಡಿರೋದ್ರಿ. ಆಮೇಲೆ ಫಸ್ಟ್ ಟೈಮ್ ನಮಗೆ ಇಷ್ಟೊಂದು ಪೇಮೆಂಟ್ ಬಂದಿರೋದ್ರಿ. ಎಷ್ಟು ಬಂದೈತೆ ಪೇಮೆಂಟ್ ಅಂತಂದು ಹೇಳಿದ್ರೆ ನಾವು ಒಂದು 10,000 ರೂಪಾಯ್ದು ಒಂದು 5 ಸೀರೆ ತೊಗೋಬೋದು ರೀ ನಾವು. ಅಷ್ಟು ಪೇಮೆಂಟ್ ಬಂದೈತ್ರಿ ಈ ಸರ. ಆದ್ರೆ ಪೇಮೆಂಟ್ ಇವು ಬ್ಲಾಗಿಂದ ಒಂದೇ ಅಲ್ರಿ, ನಿಮಗೆ ಗೊತ್ತೈತೆ ನಮ್ದು ಇನ್ನೊಂದು ಚಾನಲ್ ಐತಿ, ಸೆಂಟಿಮೆಂಟ್ ವೀಡಿಯೋ ಮಾಡೋದು ಕಾಮಿಡಿ ಚಾನಲ್ ಐತೆ ಅಂಥೇಳಿ. ಆ ವೀಡಿಯೋಲಿಂತ್ರನು ಮತ್ತು ಬ್ಲಾಗಿಲಿಂತ್ರನು ಎರಡೂ ಚಾನಲದ್ದು ಕೂಡಿ ಈ ಸಲ ನಮಗೆ ಅಷ್ಟು ರೊಕ್ಕ ಬಂದೈತ್ರಿ. ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಕತೈತ್ರಿ. ನೋಡ್ತೀರಿ ನಾವು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಇದನ್ನು ಮಾಡ್ತೀವಿ ಅಂತಂದು ಹೇಳಿ ಮಕ್ಳು ಕರ್ಕೊಂಡು ಅಷ್ಟು ಕಷ್ಟಪಟ್ಟಿವಿ ಅಂತಂದು ಹೇಳಿ ದೇವ್ರ ಆಶೀರ್ವಾದದಿಂತ್ರ ನಿಮ್ಗಳ ಆಶೀರ್ವಾದಲಿಂತ್ರ ನಮಗೆ ಇಷ್ಟೊಂದು ಹಣ ಬಂದೈತ್ರಿಪ್ಪ. ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಕತೈತೆ ನೋಡ್ರಿಪ್ಪ ಈ ತಿಂಗಳಂತ್ರ.
ನೀ 50,000 ರೂಪಾಯಿ ಒಮ್ಮೆ ಕೈಯಾಗ ಹಿಡಿದಿದ್ದೇನೆ ಫಸ್ಟ್ ಟೈಮ್ ಮೊದಲು?
ಇಲ್ಲ ಇಲ್ಲ ರೀ, ಅದ ಹೇಳಕತ್ತೀನಿ ರೀ ನಾನು ಫಸ್ಟ್ ಟೈಮ್ ಹಿಡ್ದೀನಿ ರೀ ಇಷ್ಟಕ್ಕೊಂದು ರೊಕ್ಕ ಕೈಯಾಗ ಅಂತಂದು ಹೇಳಿ. ನಮಗೆ ಏನು ಹೇಳ್ಬೇಕು ಏನು ಬಿಡ್ಬೇಕು ಅನ್ನೋದು ಗೊತ್ತಾಗಲ್ಲ ರೀ, ಅಷ್ಟು ಖುಷಿ ಆಕತೈತೆ ನೋಡಿರಿ.
ನಿನಗೇನು ಮಾಡೋದು ನೆಕ್ಸ್ಟ್?
ಅದ ಹೇಳಿದನ್ರಿ ನಾನು, ಅಮ್ಮ ಕರ್ಕೊಳ್ಳನ್ರಿ, ಅಮ್ಮನ ಕರ್ಕೊಂಡು ಹೋಗೋಣ್ರಿ, ಏನಾದ್ರು ತೊಗೊಂಬರನ್ರಿ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇದ್ರಾಗ ಎಲ್ಲದನ್ನ ಆಗ್ಬೇಕು, ಅದು ಬಂಗಾರ ತೊಗೊಂಬಂದದ್ದು ಆಗ್ಬೇಕು, ಆಮೇಲೆ ಮನೆ ಬಾಡಿಗೆಗೆ, ಗ್ಯಾಸಿಗೆ, ರೇಷನ್ಗೆ ಎಲ್ಲದಕ್ಕೂ ಆಗ್ಬೇಕು. ಎಲ್ಲದಕ್ಕೂ ಲೆಕ್ಕ ಇಟ್ಟು ಮಾಡ್ಕೊಂಡು ಹೋಗೋಣಂತ್ರಿ, ಹೌದಿಲ್ರಿ?
ಹ್ಞೂ ಅಷ್ಟ ಮಾಡೋದು ಮತ್ತೆ.
ಹಾಂ. ಆದ್ರೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತೆ ರೀ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾವು thanks ಹೇಳಕ್ಕೆ ಇಷ್ಟಪಡ್ತೀವಿ. ನಿಮ್ಗಳ ಸಪೋರ್ಟ್ಲಿಂತ್ರನೂ ಯಾರ ಕೈಯಾಗ ಇಷ್ಟು ರೊಕ್ಕ ಹಿಡ್ಕೊಳಕ್ಕೆ ಆಗಂಗಿಲ್ಲ ರೀ. ನೀವೆಲ್ಲರೂ ನೋಡ್ತೀರಿ ನಮ್ಮ ವೀಡಿಯೋ, ಸಪೋರ್ಟ್ ಮಾಡ್ತೀರಂತನ ನಮಗೆ ಇಷ್ಟೊಂದು ದುಡ್ಡು ಬಂದಿದ್ರಿ. ನಿಮ್ಮ ಆಶೀರ್ವಾದ, ನಿಮ್ಮ ಹಾರೈಕೆ ಎಲ್ಲ ಸದಾ ನಮ್ಮ ಮ್ಯಾಲೆ ಹಿಂಗೆ ಇರಲಿ ಅಂತೇಳಿ ನಾನು ನಿಮ್ಗೆ ಕೇಳ್ಕೊತೀನಿ ರೀ. ನಿಮ್ಮ ಸಪೋರ್ಟ್ ಇಲ್ದ ನಮಗಂತ್ರ ಏನೂ ಇದಿಲ್ಲ ರೀ. ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ ರೀ. ನಮಗೆ ಸಪೋರ್ಟ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡ್ಕೊತ ಹೋಗ್ರಿ, ನಮಗೆ ಭಾಳ ಖುಷಿ ಅನಿಸ್ತೈತ್ರಿಪ್ಪ. ನಮ್ಮ ಕೈಲಿ ಎಷ್ಟು ಆಗ್ತದೆ ನೋಡ್ರಿ ವೀಡಿಯೋ ಮಾಡೋಕೆ ಅಷ್ಟೇ ನಾವು ಚಲೋ ಚಲೋ ವೀಡಿಯೋ ಮಾಡಿ ನಿಮ್ಗಳಿಗೆ ತೋರಿಸ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತೀವಿ ರೀ. ನಮ್ಮ ಕೈಲಿ ಎಷ್ಟು ಪ್ರಯತ್ನ ಆಗ್ತೈತೆ ಅಷ್ಟು ನಾವು ಒಳ್ಳೊಳ್ಳೆ ಕಂಟೆಂಟ್ ತೊಗೋದು, ಒಳ್ಳೊಳ್ಳೆ ವೀಡಿಯೋ ಮಾಡ್ತೀವಿ ರೀ. ಬ್ಲಾಗ್ ಒಳಗೆ ಆದ್ರೆ ಆತ, ಆಮೇಲೆ ಸೆಂಟಿಮೆಂಟ್ ವೀಡಿಯೋ ಮಾಡ್ತೀವಲ್ಲಿ ಅದ್ರೊಳಗನ ಆತ. ಸೊ ನೋಡಿರಿ, ಸಪೋರ್ಟ್ ಮಾಡಿರಿ ನಮಗೆ.
ನಾವೇನು ಪ್ರ್ಯಾಂಕ್ ಅದು ಮಾಡ್ತೀವಲ್ಲ, ಸೀರಿಯಸ್ ಯಾರು ತಗೋಬೇಡ್ರಿ. ಗಂಡ ಹೆಂಡತಿ ಅಂದ್ಮ್ಯಾಗ ಜಗಳ ಅಂತೂ ಕಾಮನ್.
ಹೌದು.
ಯಾವ ಗಂಡ ಹೆಂಡತಿನೂ ಜಗಳ ಮಾಡ್ಲಂಗೆ ಇರಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ.
ನಾವು ಜಗಳ ಮಾಡೀವಿ, ಜಗಳ ಮಾಡಿದಂತಿಲ್ಲ, ಬಟ್ ನಾವು ಸೀರಿಯಸ್ ಜಗಳ ಯಾವಾಗಾರ ಮಾಡೀವಿ?
ಇಲ್ಲ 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 ರೀ.
ಇವತ್ತಿಗೆ ನಮ್ಮ ಮದುವೆಯಾಗಿ 17 ವರ್ಷದ ಮ್ಯಾಗ ಆತ್ರಿ.
ಹಾಂ, 17 ವರ್ಷ ಆತ್ರಿ.
ಏನು 17 ವರ್ಷ ಆತು? 17 ವರ್ಷ ಆತ್ರಿ. ಗಂಡ ಹೆಂಡತಿ ಅಂದ್ಮ್ಯಾಗ ಜಗಳ ಇದ್ದೇ ಇರ್ತಾವು. ಇದು ಯಾರಿಗೆ ಹೇಳೋ ಅವಶ್ಯಕತೆ ಇರಂಗಿಲ್ಲ.
ಹಾಂ.
ಯಾರ್ಯಾರು ಮದುವೆ ಆಗಿರಿ, ಯಾರ್ಯಾರು ಜೀವನ ನಡ್ಸಾಕತ್ತೀರಿ, ನಿಮಗೆಲ್ಲ ಗೊತ್ತೈತೈತಿ.
ಹ್ಞೂ
ಬಟ್ ನಾವು ಜಗಳ ಮಾಡಿ ನಾವು ದೂರ ಆಗುವಂಥ ಮಾತೇ ಇಲ್ರಿ. ಯಾಕಂತ ಹೇಳಿದ್ರೆ ಈಗೀಗ ನಾನು ಹೆಂಡತಿ ಅಷ್ಟು ಅನ್ನಂಗಿಲ್ಲ ರೀ, ನನ್ನ ಬೆಸ್ಟ್ ಫ್ರೆಂಡ್ ಈಕಿ. ಈಕಿನೂ ನನಗೆ ಹಂಗೆ ಅನ್ಕೊಂತಾಳೆ. ನಾವು ಏನು ವಿಚಾರ ಮಾಡಿದ್ರು, ನಾವು ಏನು ಪ್ರ್ಯಾಂಕ್ ಮಾಡಿದ್ರು, ನಾವಿಬ್ಬರು ವಿಚಾರ ಮಾಡಿ ಮಾಡ್ತಿರ್ತೀವಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ ಬ್ಲಾಗ್ ಒಳಗೆ ಒಂದು ಎಂಟರ್ಟೈನ್ಮೆಂಟ್ ಇರಲಿ, ನಿಮ್ಗೆ ನೋಡುವಾಗ ಮಜಾ ಬರಲಿ ಅಂತೇಳಿ ನಾವೆಲ್ಲ ಮಾಡ್ತಿರ್ತೀವಿ.
ಹಾಂ. ಸ್ವಲ್ಪ ಏನೋ ಸ್ವಲ್ಪ ಚೇಂಜಸ್ ಇರಲಿ ವೀಡಿಯೋದೊಳಗೆ, ಏನೋ ಒಂದು ಎಂಟರ್ಟೈನ್ಮೆಂಟ್ ಇರಲಿ, ಅವ್ರಿಗೂ ನೋಡೋಕೆ ಒಂದು ಕುತೂಹಲ ಇರಲಿ ಅಂತಂದು ಹೇಳಿ ನಾವು ಮೊನ್ನೆ ನಾನು ನಮ್ಮ ಮನೆಯವರು ಫ್ರಾಂಕ್ ಮಾಡಿದ್ರಿ. ನಾವಂತೂ ಯಾವಾಗಲೂ ಆ ಥರ ಜಗಳ ಮಾಡಂಗಿಲ್ಲ ರೀ. ನಮ್ಮ ಜಗಳ ನೋಡ್ರಿಪ್ಪ ಒಂದು ತಾಸು ಒಂದು 5-10 ನಿಮಿಷ ಅಷ್ಟೇ ರೀ. ನಾನಾ ಅಕಸ್ಮಾತ್ ಏನೋ ಸಿಟ್ಟು ಬಂದ ನಾನೇ ಏನಂದ್ರೆ ನಮ್ಮ ಮನೆಯವ್ರು ಏನು ಅನ್ನಂಗಿಲ್ಲ ರೀ, ಅವ್ರು ಸುಧಾರ್ಸ್ಕೊಂತಾರೆ. ಮತ್ತು ಅವ್ರ ನಮಗೆ ಬಂದು ಮಾತಾಡ್ಸ್ತಾರೆ ರೀ, ಹಂಗಲ್ಲ ಹಿಂಗೆ ಅಂತಂದು ಹೇಳ್ತಾರೆ ಕುಂದರ್ಸ್ಕೊಂಡು. ಅಕಸ್ಮಾತ್ ನಾನು ಭಾಳ ಬಾಯ್ ಮಾಡೋದಂತ ಹೇಳಿದ್ರೆ ನಮ್ಮ ಮನೆಯವ್ರು ಸಿಟ್ಟು ಬಂದು ಏನಾದ್ರು ಬೈತಿರ್ತೀನಿ ರೀ ಅವರಿಗೆ.
ಇಲ್ಲ, ನೀನು ಏನು ಬಾಯ ಮಾಡಂಗಿಲ್ಲ. ನೀನು ಏನು ಬಾಯ ಮಾಡಿದ್ರು, ನೀನು ಏನು ಸಿಟ್ಟಾದ್ರೂ ನಮ್ಮ ಒಳ್ಳೇದಕ್ಕೆ ಹಾಕಿ.
ಹ್ಞೂ
ಆಮ್ಯಾಗ ನೋಡ್ರಿ, ನಾವು ಇನ್ನೂ ಮಠ ಆಗಲಿ ನಾವು ಅಟ್ಟ ರೊಕ್ಕ ವೇಸ್ಟ್ ಮಾಡಿಲ್ಲ, ಇದು ಮಾಡಿಲ್ಲ ರೀ. ನಮಗಿಬ್ಬರು ಮಕ್ಳು ಅದಾರ, ನಾವು ಏನು ಮಾಡಿದ್ರು ಆ ಮಕ್ಕಳ ಸಂಬಂಧ ರೀ. ನಮಗಂತೂ ಏನು ಗಂಡು ಮಕ್ಕಳಿಲ್ಲ ಬಿಡಪ್ಪ, ಅವ್ರ ಸಂಬಂಧ ನಾವು ಆಸ್ತಿ ಮಾಡ್ಬೇಕು, ರೊಕ್ಕ ಇಡ್ಬೇಕು, ಮನೆ ಕಟ್ಬೇಕು ಅನ್ನಂಗಿಲ್ಲ ರೀ.
ಹ್ಞೂ. ಏನಿಲ್ರಿ ಮಕ್ಕಳಿಗೆ.
ಆದರೂ ಏನ್ರಿಪ್ಪ ಅಂತ ಹೇಳಿದ್ರೆ ಇರೋ ಇಬ್ಬರು ಹೆಣ್ಮಕ್ಳಿಗೆ ನಾವು ಚೆಂದಾಗಿ ಅವ್ರ ಜೀವನ ರೂಪಿಸ್ಬೇಕಂತ ಎಷ್ಟೆಲ್ಲ ಕಷ್ಟಪಡತ್ತೀವಿ ನಾವು.
ಹ್ಞೂ ಈಗ ನಮಗಂತ್ರ ಆಸ್ತಿ ಮಾಡಬೇಕು, ನಾವು ಬಂಗಾರ ತೊಗೋಬೇಕು, ಬೆಳ್ಳಿ ತೊಗೋಬೇಕಂತೇಳಿ ನಮಗಂತೂ ಒಂದು ಸ್ವಲ್ಪನೂ ಮನಸ್ಸಿಲ್ಲ ರೀ. ನಮಗೇನದಲ್ರಿ ಹೆಣ್ಮಕ್ಳು ಅವ ಹೆಣ್ಮಕ್ಳು ಅವ್ರ ಗಂಡು ಮಕ್ಳು ಅವ್ರ ರೀ. ನಾವು ಏನು ಮಾಡಿದ್ರೆ ಈಗ ಅವ್ರ ಸಂಬಂಧನ ಮಾಡ್ಬೇಕು ರೀ. ನಮ್ಮ ಮಕ್ಳು ಚಲೋ ಅವ್ರಿಗೆ ಎಜುಕೇಷನ್ ಕೊಡಿಸ್ಬೇಕು, ಅವ್ರಿಗೆ ಚಲೋ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಅವ್ರಿಗೆ ಮುಂದೆ ಒಂದು ಜೀವನ ರೂಪಿಸ್ಬೇಕು ಅವ್ರದ್ದು ಚಲೋತ್ನಂಗೆ ಅಂಥೇಳಿ ನಾವು ಇಷ್ಟೆಲ್ಲ ಕಷ್ಟಪಡ್ತೀವಿ. ನಾವು ಏನೋ ಮಾಡಿದ್ರೆ ನನ್ನ ಮಕ್ಳ ಸಂಬಂಧ ಮಾಡ್ತೀನಿ ರೀ ನಾನು. ನಮ್ಮ ಮನೆಯವ್ರು ಆತ ನಾನು ಏನು ಮಾಡಿದ್ರು ನಮ್ಗೆ ಅಷ್ಟು ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ ಅವರು. ನನಗೆ ಸಪೋರ್ಟ್ ಅವ್ರು ಅದಾರ ರೀ, ಅವ್ರಿಗೆ ಸಪೋರ್ಟ್ ನಾ ಅದೇನಿ ರೀ. ನಮ್ಮ ಇಬ್ರಿಗೆ ಸಪೋರ್ಟ ನಮ್ಮ ಮಕ್ಳು ಅದಾರ ರೀ. ನಮ್ಮ ಮಕ್ಳಿಗೆ ನಾನು ಗ್ರೇಟ್ ಅಂತಂದು ಹೇಳ್ಬೋದು ರೀ. ಈ ಕಡೆ ವಿದ್ಯಾಭ್ಯಾಸ ಮಾಡ್ಕೊತನ ನಾವು ಒಂದು ಸ್ವಲ್ಪ ಈಗ ಸಂಡೇ ಮತ್ತು ಶನಿವಾರ ಬಂತಂದ್ರೆ ಎಲ್ಲ ಮಕ್ಳು ಆಟ ಆಡೋಕೆ ಇದು ಮಾಡಕ್ಕೆ ಮಾಡ್ತಾರೆ ರೀ. ಆದ್ರೆ ನನ್ನ ಮಕ್ಳು ಹಂಗಿಲ್ಲ ರೀ. ಸ್ಕೂಲ್ ಬಿಟ್ಟ ತಕ್ಷಣ ಬಂದ ಕೂಡಲೇ ಊಟ ಮಾಡಿ ಮಮ್ಮಿ ನಡ್ರಿ ನಾವು ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ನಡ್ರಿ ಅಂತೇಳಿ ನಾವು ಸುಮ್ಮ ಕುತ್ಕೊಂಡ್ರೆ ನನ್ನ ಮಕ್ಳು ನಮ್ಗೆ ಎಬ್ಬಿಸ್ಕೊಂಡು ವಿಡಿಯೋ ಮಾಡಕ್ಕೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಅಷ್ಟು ಸಪೋರ್ಟ್ ಮಾಡ್ತಾರಂತನ ಮತ್ತು ನಮ್ಮ ಸೆಂಟಿಮೆಂಟ್ ವಿಡಿಯೋ ಅಷ್ಟು ಚಲೋತ್ನಂಗೆ ಎಲ್ಲರೂ ನೋಡಕತ್ತೀರಿ ಮತ್ತು ಅವರು ಮಾಡ್ತಾರೆ. ಮತ್ತು ನಮ್ಮ ಸಾನಿಯಾ ಅಂತೂ ನಾ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸಾನಿಯಾ ನಮಗೆ ಗಂಡು ಮಗಳ ಬಿಡ್ರಿ ಆಕಿ ಹೇಳ್ಬೇಕಂತ ಹೇಳಿದ್ರೆ, ಯಾಕಂದ್ರೆ ಅಷ್ಟು ಸಪೋರ್ಟ್ ಮಾಡ್ತಾಳ್ರಿ ಆಕಿ. ರಾತ್ರಿ ಎಲ್ಲ ಆಕಿ ಏನು ಮಾಡ್ತಾಳೆ ಗೊತ್ತೇನ್ರಿ, ನಾಳೆ ಕತಿ ಮಾಡೋದೈತಂದ್ರೆ ಇವತ್ತು ರಾತ್ರಿ ಅಂತ ಅವ್ರ ಪಪ್ಪನ ಜೋಡಿ ಕುತ್ಕೊಂಡು ಡಿಸ್ಕಸ್ ಮಾಡ್ತಾಳ್ರಿ ಆಕಿ. ಪಪ್ಪ ಇವತ್ತು ನಾಳೆ ಆ ಕತಿ ಮಾಡೋಣ ಈ ಕತಿ ಮಾಡೋಣ, ಹಿಂಗೆ ಮಾಡಿದ್ರೆ ಚಲೋ ಆಗ್ತತಿ, ಎಲ್ಲರೂ ಸೆಂಟಿಮೆಂಟ್ ವಿಡಿಯೋನ ನೋಡ್ತಾರೆ, ಆಗುವಂಥ ಇದನ್ನ ವಿಡಿಯೋ ಮೂಲಕನ ತೋರಿಸ್ಬೇಕು ನಾವು. ಈಗ ಇದ್ರೊಳಗೆ ಜನ್ರೇಷನ್ ಒಳಗೆ ಏನು ನಡೆಯಕತ್ತೈತಿ ಅದ್ರ ವಿಡಿಯೋನ ನಾವು ಮಾಡಿ ತೋರಿಸಿದ್ವಿ ಅಂದ್ರೆ ಎಲ್ಲರಿಗೂ ಒಂದು ನಮ್ಮ ವಿಡಿಯೋದ ಮೂಲಕ ಏನಾದರೂ ಒಂದು ಇದು ಸಿಗ್ತೈತೆ ಅವ್ರಿಗೂ ಅಂತಂದು ಹೇಳಿ ಅಷ್ಟು ಚಂದ ಇದನ್ನ ಮಾಡ್ತಾಳ್ರಿ. ನಮ್ಮ ಸಾನ್ಯಾನು ಭಾಳ ಗ್ರೇಟ್ ಅಂತಂದು ಹೇಳ್ಬೋದು ರೀ. ನನ್ನ ಮಕ್ಕಳು ಭಾಳ ಗ್ರೇಟ್, ಆಮೇಲೆ ನಮ್ಮ ಮನೆಯವ್ರು ಭಾಳ ಗ್ರೇಟ್. ನಾವು ಮನ್ಯಾಗ ಹೆಂಗದೀವಿ ನಾಲ್ಕು ಜನ ಅಂತ ಹೇಳಿದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂತನ ಇಷ್ಟು ಚಂದ ನಾವು ವಿಡಿಯೋ ಮಾಡ್ಕೊಂತ ಹೋಗ್ತೀವಿ. ನನಗೆ ಅದೊಂದು ಭಾಳ ಖುಷಿ ಐತ್ರಿ. ನಾನು ಏನೋ ಮಾಡಲಿ ನಮ್ಮ ಮನೆಯವ್ರು ಬೇಡ ಅನ್ನಂಗಿಲ್ಲ, ನಮ್ಮ ಮನೆಯವ್ರು ಏನೋ ಮಾಡಲಿ ನಾ ಬೇಡ ಅನ್ನಂಗಿಲ್ಲ ರೀ. ಯಾಕಂದ್ರೆ ಏನು ಮಾಡಿದ್ರೆ ನಾವು ಮಕ್ಳ ಸಂಬಂಧ ಮಾಡ್ತೀವಲ್ರಿ. ಇಬ್ಬರು ಚಲೋದ್ ನಾವು ಕುತ್ಕೊಂಡು ಡಿಸ್ಕಸ್ ಮಾಡಿ ಮತ್ತು ನಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಅಮ್ಮನ ಕಡೆ ಹೋಗ್ತೀವಿ ನಾವು. ಅಮ್ಮ ಅಮ್ಮ ಹಿಂಗೆ ಹಿಂಗೆ ಬಂದೈತ್ರಿ, ಏನು ಮಾಡೋಣ ಏನಿಲ್ಲ ಅಂತೇಳಿ ಅವ್ರಿಗೆ ಕೇಳ್ಕೊಂಡು ನಾವು ಮುಂದುವರಿಸ್ತೀವಿ ಹೊರತು ಇಷ್ಟು ಮಾಡ್ಕೊಂತ ಹೋಗ್ತೀವಿ ನೋಡ್ರಿಪ್ಪ ನಾವು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಆದಷ್ಟು ವೀಡಿಯೋನ ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬೇಡ್ರಿ, ವೀಡಿಯೋನ ಶೇರ್ ಮಾಡಿರಿ. ಸೊ ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.